Ashwathama ಈಗಲೂ ಶಿವಲಿಂಗವನ್ನು ಪೂಜಿಸುತ್ತಾನೆ. Kanpur ದ ಶಿವರಾಜಪುರ ಗ್ರಾಮದ ಬಳಿ ನಿರ್ಮಿಸಲಾದ ಖೇರೇಶ್ವರ ಧಾಮ ದೇವಸ್ಥಾನದಲ್ಲಿ ಅಶ್ವತ್ಥಾಮನು ಮೊದಲು ಪೂಜೆಗೆ ಬರುತ್ತಾನೆ. Mahabharata ದ ಕಾಲದ ಈ ಪುರಾತನ ದೇವಾಲಯದಲ್ಲಿ ಶತಮಾನಗಳಿಂದ ಶಿವಲಿಂಗದ ಮೇಲೆ ಹೂವುಗಳು, ಅಕ್ಕಿ ಮತ್ತು ನೀರನ್ನು ಅರ್ಪಿಸಲಾಗುತ್ತದೆ. ಅಶ್ವತ್ಥಾಮನು ಇಲ್ಲಿಗೆ ಮೊದಲು ಬಂದು ಶಿವನನ್ನು ಪೂಜಿಸುತ್ತಾನೆ ಎಂದು ನಂಬಲಾಗಿದೆ. Dronacharya ರು ತಮ್ಮ ಅಮರ ಪುತ್ರ ಅಶ್ವತ್ಥಾಮನಿಗೆ ಇಲ್ಲಿ ರಹಸ್ಯ ಆಯುಧ ತಂತ್ರಗಳ ಜ್ಞಾನವನ್ನು ನೀಡುತ್ತಿದ್ದರು ಎಂದು ಹೇಳಲಾಗುತ್ತದೆ. Drupadi ಯ ಐದು ಮಕ್ಕಳನ್ನು ಕೊಂದ ನಂತರ ಅಶ್ವತ್ಥಾಮನು ShreeKrishna ನಿಂದ ಶಾಪಗ್ರಸ್ತನಾಗಿದ್ದಾಗ ಅವನು ಈ ಶಿವಲಿಂಗದ ಮುಂದೆ ಕೊಲೆಗಾರನಂತೆ ಕಿರುಚುತ್ತಿದ್ದನು. ಆಗ ಖೇರೇಶ್ವರ ಬಾಬಾ ಅವರಿಗೆ ಸಮಾಧಿ ಬರುವಂತೆ ಆಶೀರ್ವದಿಸಿದರು. ವಾಸ್ತವವಾಗಿ ಪ್ರಾಚೀನ ಕಾಲದಲ್ಲಿ ಜಿಪ್ಸಿಗಳು ಇಲ್ಲಿ ವಾಸಿಸುತ್ತಿದ್ದರು. ಅವರ ಒಂದು ಹಸು ಇಲ್ಲಿ ಹಾಲನ್ನು ಚೆಲ್ಲುತ್ತಿತ್ತು. ವಿಷಯ ತಿಳಿದು ಹಾಲು ಚೆಲ್ಲಿದ ಸ್ಥಳವನ್ನು ಅಗೆದಿದ್ದಾರೆ. ಈ ವೇಳೆ ಇಲ್ಲಿ ಶಿವಲಿಂಗ ಪತ್ತೆಯಾಗಿದೆ ಮತ್ತು ಅಂದಿನಿಂದ ಈ ಸ್ಥಳವು ದೀರ್ಘಕಾಲದಿಂದಲೂ ಪ್ರಸಿದ್ಧವಾಗಿದೆ. ಖೇರೇಶ್ವರ ಬಾಬಾ ಎಂದು ಕರೆಯುತ್ತಾರೆ.